ನಮ್ಮ ಭಾಷೆಯ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ತರ್ಜಮೆ ಮಾಡ್ಲಿಕ್ಕೆ ಬರೋದಿಲ್ಲ. ನಮ್ಮ ಮನೆಯಲ್ಲಿ ಮಗುವಿನ ಹುಟ್ಟುಹಬ್ಬ ಹೇಗೆ ಆಚರಿಸಬೇಕು? ಈ ದೇಶದಲ್ಲಿ ಪಶು ಪಕ್ಷಿಗಳನ್ನು ಪೂಜೆ ಮಾಡ್ತಾರೆ, ವನ ಪರ್ವತಗಳನ್ನು ಪೂಜೆ ಮಾಡ್ತಾರೆ, ಮರ ಗಿಡಗಳನ್ನು ಪೂಜೆ. ಏನು ಅರ್ಥ ಇದರದ್ದು? ನಮಗೆಲ್ರಿಗೂ ಇವತ್ತು ಆಂಗ್ಲ ಭಾಷೆಯ ಮೇಲೆ ಅದ್ಭುತವಾದ ಮೋಹ. ನಿಜವಾದ ಭಾಷೆ ಯಾವುದು? ಭಾಷೆ ಎಂಬುದು ಸಹ ಅದರಲ್ಲಿಯೂ ದೈವತ್ವವನ್ನು ನೋಡಿದವರು ನಾವು. ನಾವು ಹೇಳುವಂಥ ವಾಕ್ಯ ಆಗಬೇಕಾದ್ರೆ ಶಬ್ದಗಳು ಬೇಕು, ಶಬ್ದಗಳು ಆಗಬೇಕಾದ್ರೆ ಅಕ್ಷರ ಬೇಕು. ಅಕ್ಷರ ಎಂಬ ಶಬ್ದದ ಅರ್ಥವೇ ನಾಶರಹಿತವಾದದ್ದು ಅಂತ. ಆ ಅಕ್ಷರಗಳು ಹುಟ್ಟಿಕೊಂಡದ್ದೆಲ್ಲಿ? ಭಾರತೀಯರ ಕಲ್ಪನೆ ಎಷ್ಟು ಅದ್ಭುತವಾದ್ದು. ನೃತ್ತಾವಸಾನೆ ನಟರಾಜರಾಜೋ ನನಾದ ಡಕ್ಕಾಂ ನವಪಂಚವಾರ 14 ಸರ್ತಿ ಶಬ್ದ ಮಾಡಿದ್ರಂತೆ. ಶಬ್ದ ಮಾಡಿದಾಗ ಹುಟ್ಟಿಕೊಂಡದ್ದು ನಮ್ಮ ವರ್ಣಮಾಲೆ. ಇಡೀ ದೇಶದ ಎಲ್ಲ ಭಾಷೆಗಳ ವರ್ಣಮಾಲೆ ಒಂದೇ ಅಲ್ವಾ? ಅದಕ್ಕಿಂತ ವಿಶೇಷವಾಗಿ ಆಂಗ್ಲ ಭಾಷೆಗೂ ನಮ್ಮ ಭಾಷೆಗೂ ಇರುವಂಥ ಒಂದು ಸಣ್ಣ ಉದಾಹರಣೆಗಳನ್ನ ಹೇಳಿಬಿಡ್ತೇನೆ. ನಮ್ಮ ಭಾಷೆಯ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ತರ್ಜಮೆ ಮಾಡ್ಲಿಕ್ಕೆ ಬರೋದಿಲ್ಲ. ಉದಾಹರಣೆಗೆ ಕುಟುಂಬ, ಕುಟುಂಬಕ್ಕೆ ಇಂಗ್ಲಿಷ್ನಲ್ಲಿ ಏನು ಹೇಳ್ತಾರೆ? ಫ್ಯಾಮಿಲಿ. ಅಲ್ಲಿಂದಲೇ ಪತನ ಪ್ರಾರಂಭ. ಯಾಕೆ ಫ್ಯಾಮಿಲಿ ಅಂದ್ರೆ ಅರ್ಥದ್ದು? ಅದನ್ನು 6 ಅಕ್ಷರ ಉಂಟು. 6 ಅಕ್ಷರವನ್ನು ಬಿಡಿಸಿದರೆ father and mother I love you. Family ಆಗ್ಲಿಕ್ಕೆ 3 ಜನ ಸಾಕು, ಫಾದರ್ ಆ್ಯಂಡ್ ಮದರ್ ಮತ್ತು ಐ. ನಮ್ಮ ಕುಟುಂಬ ಆಗಬೇಕಾದ್ರೆ ಕನಿಷ್ಠ 3 ಪೀಳಿಗೆ ಬೇಕು, 6 ಜನ ಆದ್ರೂ ಬೇಡವಾ? ಹಾಗಾಗಿ ನಮ್ಮ ಭಾಷೆಯ ಬಗ್ಗೆ ಬರೀ ಅದು ಮಾತ್ರ ಅಲ್ಲ, ಧರ್ಮ ಎಂಬ ಶಬ್ದಕ್ಕೆ ಎಲ್ಲಿ ಉಂಟು? ರಿಲಿಜನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಧರ್ಮ ರಿಲಿಜನ್ ಆದರೆ ಪುರುಷ ಧರ್ಮ, ಸ್ತ್ರೀ ಧರ್ಮ, ಪಶು ಧರ್ಮ ಒಮ್ಮೆ ಟ್ರಾನ್ಸ್ಲೇಟ್ ಮಾಡುವ. ಅಷ್ಟು ಮಾತ್ರ ಅಲ್ಲ, ಒಂದು ಶಬ್ದ ಹೇಳುವಾಗಲೇ ಒಂದು ಭಾವನೆ ಬರುವುದಿಲ್ವ? ಪೇಟೆಗೆ ಹೋಗಿ ನಾನು ಬಾಳೆಹಣ್ಣು ತಗೊಂಡು ಬಂದೆ, ಮರು ದಿವಸ ಬೆಳಗ್ಗೆ ಪೂಜೆ ಮಾಡುವಾಗ ದೇವರಿಗೆ ನೈವೇದ್ಯಕ್ಕೆ ಒಂದು ವಸ್ತುವನ್ನು ಇಡಬೇಕು ಅಂತ ಕಂಡಾಗ ಬಾಳೆಹಣ್ಣು ನೆನಪಾಯಿತು, ತಂದಲ್ಲಿ ಇಟ್ಟೆ. ಇಟ್ಟು ಮಾಡಿದ್ದೆ ಅಂತದು ಒಂದು ಹೂ ಇಡುವುದು, ಒಂದು ಉದ್ಧರಣ ನೀರು ಹಾಕುವುದು, ಆಮೇಲೆ ನಮಸ್ಕಾರ ಮಾಡುವುದು, ದೇವರಿಂದ ಒಂದು ಹೂವನ್ನು ಅದರ ಮೇಲೆ ಇಟ್ಟು ಆ ತಟ್ಟೆಯನ್ನು ಈಚೆ ಎಳೆಯುವುದು. ಈಚೆ ಎಳೆಯುವಾಗ ಏನಾಯಿತು? ಪ್ರಸಾದ ಆಯಿತು. ತರುವಾಗ ಬಾಳೆಹಣ್ಣು, ಅಲ್ಲಿಟ್ಟಾಗ ನೈವೇದ್ಯ, ಈಚೆ ಎಳೆದಾಗ ಪ್ರಸಾದ. ಒಂದೆಯೋ ಬೇರೆ ಬೇರೆಯೋ? ಶಬ್ದ ಶಬ್ದ ಬ್ರಹ್ಮ. ಹೀಗೆ ನಮ್ಮ ದೇಶದ ಸ್ವತ್ವ, ಸ್ವದೇಶಿ, ಸ್ವದೇಶಿ ಅಂತ ಹೇಳೋದು ದುಃಖ ಆಗ್ತದೆ. ನಾವು ಎಲ್ಲಿ ಹೋಗ್ತಾ ಇದ್ದೇವೆ? ಇವತ್ತು ನಮ್ಮ ಮನೆಗಳಲ್ಲಿ ಮಕ್ಕಳ ಹುಟ್ಟುಹಬ್ಬವನ್ನು ಹೇಗೆ ಆಚರಿಸ್ತೇವೆ? ಇದರ ಬಗ್ಗೆ ಮನೆಯಲ್ಲಿ ಒಂದು ಚರ್ಚೆ ಆಗಬೇಕಲ್ಲ, ಒಂದು ಗೋಷ್ಠಿ ಆಗಬೇಕು, ಚರ್ಚಾಗೋಷ್ಠಿ. ನಮ್ಮ ಮನೆಯಲ್ಲಿ ಮಗುವಿನ ಹುಟ್ಟುಹಬ್ಬ ಹೇಗೆ ಆಚರಿಸಬೇಕು? ಎಲ್ಲೆಲ್ಲೋ ಯಾವಾಗಲೂ ಮಾಡಿದ ಕೇಕ್ ತಂದು ಅದರ ಮೇಲೆ ದೀಪ ಇಟ್ಟು ನಂದಿಸಿ ನಂದಿಸುವಿದ್ರೆ ಉರಿಸುವುದು ಯಾಕೆ? ಚರ್ಚೆ ಆಗಬೇಕು ಬೇಡ. ಹೇಗೆ ಆಚರಿಸ್ತಾ ಇದ್ರು ನಮ್ಮ ಮನೆಯಲ್ಲಿ? ಮಗುವಿನ ಹತ್ರ ಮೊದಲನೇ ವಿಷಯ ಹೇಳ್ತಿದ್ರು, ಮಗು ನಾಳೆ ನಿನ್ನ ಹುಟ್ಟಿದ ಹಬ್ಬ 5 ಗಂಟೆಗೆ ಏಳಬೇಕು. ಮಗು ಹೇಳ್ತಿತ್ತಲ್ಲ, ಆ ಮಗುವನ್ನು ತೈಲಾಭ್ಯಂಜನ ಮಾಡಿಸಿ, ಹೊಸ ಬಟ್ಟೆ ಧರಿಸಿ, ಅಲಂಕಾರ ಮಾಡಿ, ದೇವರ ಮುಂದೆ ಕೂತ್ಕೊಳಿಸಿ, ದೇವರಿಗೊಂದು ಆರತಿ ಎತ್ತಿ, ಈ ಮಗುವಿಗೂ ಒಂದು ಆರತಿ ಎತ್ತಿ, ಆ ಮಗುವನ್ನು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಸಂತರಿದ್ದರೆ ಅವರಿಗೆ ನಮಸ್ಕಾರ ಮಾಡಿಸಿ ಮನೆಗೆ ಬಂದ ನಂತರ ಮನೆಯಲ್ಲಿ ಆ ಮಗುವಿನ ಅಜ್ಜಿಯೋ ಅಮ್ಮನೋ ಪಾಯಸದ ಊಟ ಮಾಡಬೇಕಾದ್ರೆ ಆ ಪಾಯಸಕ್ಕೆ ಹಾಕುವಂತಹ ಬೆಲ್ಲ, ಗೋಡಂಬಿ, ದ್ರಾಕ್ಷಿ ಮಾತ್ರ ಅಲ್ಲ, ತನ್ನ ಹೃದಯವನ್ನು ಹಾಕ್ತಾಳಲ್ಲ. ಹಾಗೆ ಮಾಡಿದಂತಹ ಪಾಯಸದ ಊಟ ಒಳ್ಳೇದ ಅಲ್ಲ, ಎಲ್ಲೆಲ್ಲೋ ಯಾವಾಗಲೂ ಮಾಡಿದ ಕೇಕ್ ಒಳ್ಳೇದ? ಚರ್ಚೆ ಆಗಬೇಕು, ಮಾಡಬೇಡಿ ಅಂತ ಹೇಳಲಿಕ್ಕೆ ಹೋಗುದಿಲ್ಲ. ಚರ್ಚೆ ಮಾಡಿ ಅದೇ ಒಳ್ಳೇದು ಅಂತಿದ್ರೆ ಮಾಡುವ, ಆದರೆ ಈ ಚರ್ಚೆ ಆಗಬೇಕು ಬಿಡು. ನಮ್ಮ ಮನೆಯಲ್ಲಿ ದಿನಬಳಕೆಯ ವಸ್ತುಗಳು, ಈ ದೇಶದಲ್ಲಿ ಎಂಥ ಉತ್ಕೃಷ್ಟ ವಸ್ತುಗಳುಂಟು. ಟೂತ್ ಪೇಸ್ಟ್ ಇರ್ಬೋದು, ಬ್ರಷ್ ಇರ್ಬೋದು, ಸೋಪ್ ಇರ್ಬೋದು, ಎಲ್ಲವೂ ಇದೆ. ಆದರೆ ನಾವು ಯಾವುದನ್ನು ತಗೊಳ್ತೇವೆ? ಯಾವುದನ್ನು ತೆಕ್ಕೊಂಡ್ರೆ ಅದರ ಲಾಭಾಂಶ ಮತಾಂತರಕ್ಕೆ ಹೋಗ್ತದೋ ಅದನ್ನು ತೆಕ್ಕೊಂಡ್ರೆ ಮತಾಂತರ ಮಾಡಲಿಕ್ಕೆ ನನ್ನ ಸಹಾಯ ಉಂಟು ಅಂತ ಅರ್ಥ ಆಗೋದಿಲ್ವ? ಅದಕ್ಕೋಸ್ಕರ ಸ್ವದೇಶಿ ವಸ್ತುಗಳು ಯಾವುದು, ದಿನಬಳಕೆಯ ವಸ್ತುಗಳನ್ನು ಕನಿಷ್ಠ, ಅದು ಎರಡನೆಯದ್ದು ಸ್ವದೇಶಿ. ಮೂರನೆಯದ್ದು ನಮ್ಮ ಪರ್ಯಾವರಣ. ಈ ಪರ್ಯಾವರಣದ ಬಗ್ಗೆ ಸಹ ಈ ದೇಶದ ಪರಿಕಲ್ಪನೆ, ಈ ಪರ್ಯಾವರಣದ ಬಗ್ಗೆ ಎಂಥ ಭಾವನೆಗಳು. ಮಾತಾರ ಮೇದಿನಿ, ಭರ್ತೃಹರಿಗಳು ಎಷ್ಟು ಸುಂದರವಾಗಿ ಹೇಳ್ತಾರೆ. ತಾತ ಮಾರುತ, ಸಖೇ ಜಲ ಸುಬಂಧೋ, ಸಖೇ ತೇಜ ಸುಬಂಧೋ ಜಲಂ, ಭ್ರಾತುರ್ ವ್ಯೋಮ. ಈ ಪಂಚಮಹಾಭೂತಗಳ ಸಂಬಂಧಗಳನ್ನೆಲ್ಲ, ಅದಕ್ಕೋಸ್ಕರವೇ ಈ ಪರಿಸರವನ್ನು ಹಾಳು ಮಾಡಬಾರದು. ಅದನ್ನು ಒಳ್ಳೇದು ಮಾಡಲಿಕ್ಕೆ ಏನೇನು ಮಾಡಬೇಕು ಅದೆಲ್ಲ ಮಾಡಬೇಕು. ಪ್ಲಾಸ್ಟಿಕ್ ಸಾಧ್ಯ ಇದ್ದಷ್ಟು ಕಡಿಮೆ ಮಾಡಬೇಕು, ಹೊಗೆ ಬರುವಂಥ ವ್ಯವಸ್ಥೆಗಳನ್ನು ಕಡಿಮೆ ಮಾಡಬೇಕು, ವಾತಾವರಣ ಪರಿಶುದ್ಧವಾಗಿರಬೇಕು ಅಂತಿದ್ರೆ ಸಸ್ಯ ಸಂಪತ್ತನ್ನು ಬೆಳೆಸಬೇಕು. ಇದೆಲ್ಲ ವಿಷಯ. ನೀರು ಹಾಳಾಗಬಾರ್ದು, ಅದಕ್ಕೋಸ್ಕರ ಏನೇನು ಜಾಗ್ರತೆ ಮಾಡಬೇಕು. ಟ್ಯಾಪ್ ತಿರುಗಿಸಿ ಹಲ್ಲು ಉಜ್ಜುವುದಲ್ಲ, ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಟ್ಯಾಪ್ ಕಟ್ ಮಾಡಬೇಕಲ್ಲ. ಹೀಗೆ ಪರ್ಯಾವರಣ, ಅದರ ಜೊತೆಯಲ್ಲಿ ಈ ದೇಶದ ವೈವಿಧ್ಯ ಈ ದೇಶದ ಆಸ್ತಿಯಾಗಿತ್ತು. ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ ಅಂತ ಹೇಳಿದ ದೇಶ ಇದು. ದೇವನೊಬ್ಬ ನಾಮ ಹಲವು. ಇಡೀ ದೇಶದ ಎಲ್ಲ ಜನರು ಯಾರು ಸಣ್ಣವರಲ್ಲ, ಯಾರು ದೊಡ್ಡವರಲ್ಲ. ಸಣ್ಣದು ದೊಡ್ಡದು ಆಗ್ತಿದ್ರೆ ನಮಗೆ ರಾಮಾಯಣ ಸಾಕಲ್ಲ. ರಾಮಾಯಣದಲ್ಲಿ ರಾಮ ಲಕ್ಷ್ಮಣ ಸೀತೆಯರನ್ನು ದಾಟಿಸಿದ ನಂತರ ಹೇಳ್ತಾರೆ ಒಂದು ಕಡೆ ಕಥೆಯಲ್ಲಿ, ನಾನು ಕೇಳಿದ ಕಥೆ ಅದು, ವಾಲ್ಮೀಕಿ ರಾಮಾಯಣದಲ್ಲಿ ಉಂಟು ಇಲ್ವೋ ನನಗೆ ಗೊತ್ತಿಲ್ಲ. ಆ ಗುಹನತ್ರ ರಾಮ ಹೇಳ್ತಾನಂತೆ, ನಿನಗೆ ಕೊಡ್ಲಿಕ್ಕೆ ನನ್ನ ಹತ್ರ ಏನಿಲ್ಲ, ಒಂದು ಅಪ್ಪಿಗೆ ಮಾತ್ರ ಕೊಟ್ಟು ಬಿಡ್ತೇನೆ ಅಂತ. ಆ ಅಪ್ಪುಗೆ ಸ್ವೀಕಾರ ಮಾಡಿದಂಥ ಗುಹ ಯಾವ ಜಾತಿ ಅಂತ ರಾಮ ನೋಡಿದಾನ? ಅಲ್ಲಿದ್ದದ್ದು ಬರೀ ಪ್ರೀತಿ ಅಲ್ವಾ? ಆ ಗುಹನು ಮಹಾಬುದ್ಧಿವಂತ, ಅವನ ಅಪ್ಪುಗೆಯನ್ನು ಸ್ವೀಕರಿಸಿದ ನಂತರ ಹೇಳ್ತಾನಂತೆ, ನಿನ್ನ ಅಪ್ಪುಗೆ ಸಿಕ್ಕಿದ ಕೂಡಲೇ ನನಗೊಂದು ವಿಷಯ ಗೊತ್ತಾಯಿತು ಅಂತ. ಎಂಥದ್ದು? ನೀನು ಮತ್ತು ನಾನು ಒಂದೇ ಜಾತಿ ಅಂತ. ಒಂದೇ ಜಾತಿ ಅಂದ್ರೆ ಏನಿಲ್ಲ, ನಾನು ನದಿ ದಾಟಿಸ್ತೇನೆ, ನೀನು ನಮ್ಮನ್ನೆಲ್ಲ ಭವಸಾಗರವನ್ನೇ ದಾಟಿಸ್ತೀಯಲ್ಲ, ಅಂಬಿಗನ ಕೆಲಸ ನೀನು ಮಾಡ್ತೀನಿ, ನಾನು ಮಾಡ್ತೇನೆ ಅಂತ. ಅದೇ ರಾಮ ಶಬರಿಯ ಬಳಿಗೆ ಹೋಗಿ ಏನು ಮಾಡಿದ ಅಂತ ಗೊತ್ತು.
ಜಗದ್ಗುರು ಅಂತ ಸನ್ಮಾನಿಸಲ್ಪಟ್ಟಂತಹ ವೇದವ್ಯಾಸರು ಒಬ್ಬ ಬೆಸ್ತ ಹೆಣ್ಣು ಮಗಳ ಮಗ. ಉದಾಹರಣೆಗಳು ನೂರೆಂಟಿದೆ. ಅರ್ಥ ಇಷ್ಟೇ, ಅರ್ಥ ಜಾತಿಗಳು ಎಷ್ಟು ಬೇಕಾದ್ರೂ ಇರ್ಬೋದು. ಆ ಜಾತಿಗಳ ಮಧ್ಯದಲ್ಲಿ ಕೇವಲ ಮೂರು ಭಾಗ ಮಾತ್ರ ಇರುವುದಲ್ಲ, ಶರೀರ ಮನ ಬುದ್ಧಿ ಮಾತ್ರ ಅಲ್ಲ, ಅದಕ್ಕಿಂತ ಆಚೆ ಇನ್ನೊಂದುಂಟು. ಆ ಆಚೆಗಿನದನ್ನು ಹೇಳ್ತಾರೆ ಆತ್ಮ ಅಂತ. ಆ ಆತ್ಮ ಚೈತನ್ಯದ ಬಗ್ಗೆ ಶಂಕರಾಚಾರ್ಯ ಹೇಳಿದಂಥ 4 ಮಹಾವಾಕ್ಯಗಳೇ ಸಾಕು ನಮಗೆ. ಹಾಗಾಗಿ ನಾವೇನು ಮಾಡಬೇಕು? ನಮ್ಮ ಮನೆಯಿಂದ ಶುರು ಆಗಬೇಕು ಸಾಮರಸ್ಯ. ಯಾರೇ ಬರಲಿ, ಅವ ಯಾವ ವ್ಯಕ್ತಿ ಆಗಲಿ, ಅವನ ಹೃದಯವು ಅವನಲ್ಲಿ ಒಳಗಿರುವಂಥ ಆತ್ಮವು ನನ್ನ ಒಳಗಿರುವಂಥ ಆತ್ಮವು ಸಮ. ನಾವು ಬರೀ ಮನುಷ್ಯರಲ್ಲೆಲ್ಲ ಎಲ್ಲ ಕಡೆ ಆತ್ಮವನ್ನು ನೋಡಿದವರಲ್ಲ. ಅದಕ್ಕೋಸ್ಕರ ಈ ದೇಶದಲ್ಲಿ ಪಶು ಪಕ್ಷಿಗಳನ್ನು ಪೂಜೆ ಮಾಡ್ತಾರೆ, ವನ ಪರ್ವತಗಳನ್ನು ಪೂಜೆ ಮಾಡ್ತಾರೆ, ಮರ ಗಿಡಗಳನ್ನು ಪೂಜೆ. ಏನು ಅರ್ಥ ಇದರದ್ದು? ಈ ಎತ್ತರಕ್ಕೆ ಜಗತ್ತು ಬರಬೇಕಾದ್ರೆ ಭಾರತ ಇನ್ನೊಮ್ಮೆ ವಿಶ್ವಗುರು ಆಗಬೇಕೋ ಬೇಡೋ? ಈಗಲೂ ಭಾರತ ವಿಶ್ವಗುರುವೇ, ಗೊತ್ತಿಲ್ಲ ಅಷ್ಟೇ. ಸಣ್ಣ ಉದಾಹರಣೆ ಹೇಳ್ತೇನೆ ನಾನು. ವಾರಕ್ಕೆ ಎಷ್ಟು ದಿವಸಗಳು? 7 ದಿವಸಗಳು. ಕೊಟ್ಟದ್ದು ಯಾರು? ಈ ಭಾರತ ಕೊಟ್ಟದ್ದು. ನಾವು ಬೆಳಗ್ಗೆ ಎದ್ದು ಶ್ಲೋಕ ಹೇಳ್ತೇವಲ್ಲ, ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವಃ. ಆ ರಾಹು ಕೇತು ಬಿಟ್ಬಿಡು, 7 ಹೆಸರುಗಳು. ಅದು ಕ್ರಮಾಗತವಾಗಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ, ಆರ್ಡರೇ ಕರೆಕ್ಟ್ ಉಂಟು. ಆ ಆರ್ಡರ್ ಯಾಕೆ ಬಂತು? ನಮ್ಮ ಜ್ಯೋತಿಷಿಗಳೊಬ್ಬರು ಸ್ನೇಹಿತರು ಹೇಳಿದರು, ಅದಕ್ಕೊಂದು ಕಾರಣ ಉಂಟು, ನಿನಗೆ ವಿವರಿಸಿದರೆ ಅರ್ಥ ಆಗಲಿಕ್ಕಿಲ್ಲ, ಆದರೂ ಗೊತ್ತಿರಲಿ. ಅದಕ್ಕೊಂದು ಆರ್ಡರ್ ಉಂಟು. ಪ್ರತಿ ಗಂಟೆ ಒಂದು ದೇವತೆ. ಆ ದೇವತೆಯಿಂದ ಹೇಗೆ ಬರ್ಬೇಕಂದ್ರೆ ಅರ್ಕ ಶುಕ್ರ ಬುಧಶ್ಚಂದ್ರ ಮಂದೋ ಜೀವಧರಾಸುತ. ಈ ಆರ್ಡರ್ನಲ್ಲಿ ಬಂದರೆ 24ನೇ ಗಂಟೆ, ಇವತ್ತು ಬೆಳಗ್ಗಿನ ಈ ಮೊದಲ ಗಂಟೆ ಸೂರ್ಯನದ್ದಾದರೆ ಮತ್ತೆ 7 7 7 21 ಗಂಟೆ ಕಳೆದ ನಂತರ 22ನೇ ಗಂಟೆ ಮತ್ತೆ ಅರ್ಕನದ್ದು, 23ನೇ ಗಂಟೆ ಶುಕ್ರನದ್ದು, 24ನೇ ಗಂಟೆ ಬುಧನದ್ದು, 25ನೇ ಗಂಟೆ ಚಂದ್ರನದ್ದು. ಹಾಗಾಗಿ ನಾಳೆ ಬೆಳಗಿನ ದಿವಸ ಸೋಮವಾರ. ಎಂತ ಅದ್ಭುತ! ಅದೇ ಹೆಸರುಗಳು ಇಂಗ್ಲಿಷಲ್ಲಿ ಉಂಟಲ್ಲ, ಸಂಡೇ SON day ಅಲ್ಲ, ಅದು SUN day, Moon day, ಕೊನೆಯದು ಸ್ಯಾಟರ್ನ್ ಡೇ. ನಮ್ಮ ಶನಿ ಅವರನ್ನು ಬಿಡ್ಲಿಲ್ಲ, ಹಿಡ್ಕೊಂಡಿದ್ದಾರೆ. ಇಂತಹ ಜಗದ್ಗುರುತ್ವ ಇರುವಂತಹ ಅನೇಕ ವಿಷಯಗಳಿದೆ. ಇಡೀ ವ್ಯವಸ್ಥೆಯನ್ನು ಚಕ್ರ ಅಂತ ಹೇಳಿದ ದೇಶ ಇದು. ಇವತ್ತು ಹುಡುಕಿ ನೋಡಿ ಗೊತ್ತಾಗ್ತದೆ, ಎಲ್ಲ ಕಡೆ ಚಕ್ರವೇ, ಕಾಲವನ್ನು ಚಕ್ರ ಅಂತ ಹೇಳಿ. ಇಂಥ ಅದ್ಭುತ ದೇಶ ಮತ್ತೆ ವಿಶ್ವಗುರು ಆಗಬೇಕು ಅಂತಿದ್ರೆ, ಆ ಎತ್ತರಕ್ಕೆ ಹೋಗಬೇಕು ಅಂತಿದ್ರೆ ಇಡೀ ಸಮಾಜ ಒಂದಾಗಬೇಕು ಬೇಡ. ಆ ಒಂದು ಮಾಡುವ ದಿಕ್ಕಿನಲ್ಲಿ ನಮ್ಮ ಈ ವ್ಯವಸ್ಥೆಗಳು ಸೇರಿಕೊಳ್ಳಬೇಕು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.